ಮಮ್ಮಿ ಪುಷ್ಪ ಪುಷ್ಪ ಏಕೆ?
ಗಾಯ್ಸ್, ಈಗ ನಾನು ನಮ್ಮ ಅಣ್ಣಗೆ ಭಾರಿ ಹಿಂಸೆ ಕೊಟ್ಟಿವಿ ಅಂದ್ರೆ ಕೊಟ್ಟಿವಿ. ಏ ಬಿಡ್ಡ ಬಿಡ್ಡ, ನಾನಿಗೆ ಏನಾಗದು? ಎಲ್ಲ ನೋಡ್ತಾರ ಬಾ.
ಎಲ್ಲ ನೋಡ್ತಾರ.
ಬಾ. ಯಾವ ಮಿಸ್ ನೋಡ್ತಾರೆ? ಮಂಜುಳಾ ಮಿಸ್ ನೋಡ್ತಾರೆ, ಇದು ಹಿಂದಿ ಮಿಸ್ ತರ ನೋಡ್ತಾರೆ. ಏ ತಡಿ, 10 ಮಿನಿಟ್.
ಸೊ ಏನಪ್ಪ ಅಂದರೆ, ನಾನು ಈಗ ಒಂದೂವರೆ ವರ್ಷದಿಂದ ಸಂತಿಗೆ ನಾನೇ ಹೋಗಿದ್ದೆ. ಇವಾಗ ಇವಾಗ ನಾನು ಹೋಗ್ತಿಲ್ಲ, ನಮ್ಮ ಅಮ್ಮ ಕಳಿಸ್ತಾ ಇದೀನಿ. ಅದಕ್ಕೆ ನೋಡ್ರಿ, ಫುಲ್ ಸಿಟ್ ಮಾಡ್ಕೊಂಬಿಟ್ಟತ್ ನಮ್ಮಮ್ಮ. ಒಂದು ಈಗ ಸಂತಿ ಹೋಗೋದೆ ಅಂತ ಮಗದಾಗ ನೋಡು, ದುಃಖ ಹೆಂಗ್ ಕಾಣ್ತೈತಿ. ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಏನಪ್ಪ ಕೆಲಸ ಅಂದರೆ, ಮನೆ ವೇಸ್ಟ್ ಎಲ್ಲ ಹಿಂದೆ ಬಿದ್ದಿತ್ತು, ಪಾಟು ಗೀಟು ಅವನ್ನೆಲ್ಲ, ಸ್ವಲ್ಪ ಜಲ್ಲಿ ಉಳಿದಿತ್ತು, ಟೈಲ್ಸ್ ಪೀಸ್ಗಳು, ಆಮೇಲೆ ಮರಳು ಜಲ್ಲಿ ಎಲ್ಲ ತುಂಬ ತುಂಬ ಆಗ್ತಾಯಿದ್ದೀವಿ. ಬರ್ರಿ ತೋರಿಸ್ತೀನಿ. ನಮ್ಮ ತಮ್ಮ ಜಲ್ಲೆ ತುಂಬ್ಕೊಂಡು ತುಂಬ್ಕೊಂಡು ಬರ್ತದಾನೆ ಇಲ್ಲಿಂದ ಅಲ್ಲಿಗೆ. ಬರ್ರಿ ತೋರಿಸ್ತೀನಿ. ಶಿಷ್ಯಗೆ ನೋಡ್ರಿ, ಸ್ಕೂಲ್ ಯೂನಿಫಾರ್ಮ್ ಹಾಕಿ ಬಂದಿದ್ವಿ ಹೊಲಿಯಕ್ಕೆ. ಏನು ಕಾಣ್ತದಾನೆ ಅಂತೀಯ? ಅಬ್ಬಬ್ಬಬ್ಬ, ಈ ಸ್ಮಾರ್ಟ್ ಶಂಕರ್. ಅಬ್ಬಬ್ಬಬ್ಬ, ಏನು ಕೋಟದು! ನಮ್ಮ ಶಿಷ್ಯ ಹೆಂಗ್ ಕಾಣ್ತದಾನೆ ಅಂತ ಕಮೆಂಟ್ ಮಾಡ್ರಿ ಎಲ್ಲರೂ. ನೆಕ್ಸ್ಟ್ ಸ್ಕೂಲಿಗೆ ಹೋಗೋ. ಕೋಟು, ಶರ್ಟು, ಬೆಲ್ಟು, ಬೆಲ್ಟ್ ಇಲ್ಲ. ಅಲ್ಲೇ ಅಲ್ಲೇ ಚಡ್ಡಿ, ಚಡ್ಡಿ ಮ್ಯಾನ್, ಚಡ್ಡಿ ಮ್ಯಾನ್, ಚಡ್ಡಿ ಮ್ಯಾನ್.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ನಾನು ಸೋಲಿ ಬಂದು ಸೋಲಿಂದ ಹೋಗ್ತೀನಿ. ಸೋಲಿಂದ ಬಂದು ವೀಲ ಮಾಡ್ತೀನಿ. ಅಲ್ಲಿ ಮಠ ಕಾಯಿರಿ. ಬಾಯ್.
ಬಾಯ್. ಹೊಸ ಬಟ್ಟೆ ಫುಲ್ ಅವಳಿ ಇವತ್ತು. ಶಿಷ್ಯ ನೋಡ್ರಿ, ಹೊಸ ಬಟ್ಟೆ ಹಾಕೊಂಡು ಫುಲ್ ಜೋಶ್ ಆಗತಾನೆ. ಮತ್ತೆ ಎಲ್ಲ ಹೇಗಿದ್ದೀರಾ ಸಮಾಚಾರ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಮ್ದಂತೂ ಇದೇ ಕೆಲಸ ಬರೀ. ಈ ಕ್ಷಣ ಪ್ರತಿ ದಿನ. ಹೆಂಗೆ ಜಂಪ್. ಸೊ ಇವಾಗ ಮುಗೀತು, ಗಾಡಿಗೆ ಲೋಡ್ ಮಾಡಿದ್ದೆಲ್ಲ. ವೇಸ್ಟ್ ನೋಡ್ರಿ ಎಷ್ಟೈತಿ, ಅರ್ಧ ಲೋಡ್ ಜಲ್ಲಿ, ಇನ್ನು ಉಳಿದಿದ್ದು ಅಷ್ಟು ವೇಸ್ಟು. ಕಲ್ಲು, ಪಾಟು, ಸಿಮೆಂಟು ಗಿಮೆಂಟು, ಅದು ಇದು ಎಲ್ಲ ಫುಲ್ಲು ವೇಸ್ಟು. ಆ ಕಡೆ ಎಲ್ಲ ಕ್ಲೀನ್ ಆಯಿತು. ಬರ್ರಿ, ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ತಿಂಡಿದ್ದೀನಿ ನಾನು. ಬರ್ರಿ ಊಟ ಮಾಡುವ. ಪುಷ್ಪ.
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 ಹೇಳು ಪುಷ್ಪ.
ಊಟ ಹಾಕೊಡುವಾರವ.
ಬಂದೆ.
ಏನತ್ತೆ ಉಣ್ಣಕ್ಕೆ?
ರೊಟ್ಟಿ.
ರೊಟ್ಟಿ.
ಪಲ್ಯ.
ಹ್ಞೂ.
ಇಡಿ.
ನೀವು ಉಣ್ಣ ಬೇಗ ಬೇಗ ಹಾಕ್ಕೊಡ್ಬೇಕು ನೋಡವ.
ಆತು, ಬಂದೆ ಸರಿ.
ಮತ್ತೆ ಕಾಯಲ್ಲ.
ಖಾಲಿ ಒಂದೇ.
ನೋಡ್ರಿ, ನಮ್ಮ ಬ್ಲ್ಯಾಕ್ ಟೈಗರ್ ಬರ್ತದಾನೆ. ಲುಕ್ ಲುಕ್ ನೋಡ್ರಿ, ಲುಕ್ಕು. ಬಬ್ಬ ಸಲಗ.
ಏನ್ ಮಾಡ್ತಿದ್ದಿಲ್ಲ?
ಮತ್ತೇನ್ ಮ್ಯಾಮ್?
ಏನ್ ಮಾಡ್ತಿದ್ದೆಲೆ?
ಏನ್ ಮಾಡೋಣ, ಕುತ್ಕೊಂಡಿದ್ದೆ.
ಕುತ್ಕೊಂಡು ಏನ್ ಮಾಡ್ತಿದ್ದೆ?
ಮತ್ತೇನ್ ಸಮಾಚಾರ?
ಹೇಳ್ಬೇಕು.
ಲೇ, ನಿನ್ ಕಟಿಂಗ್ ನೋಡಿ ನೋಡಿ ನಮ್ಮ ಪಾಂಡು ನಂಗೆ ಕಲ್ತ ನೋಡಲೇ ಶಿಷ್ಯ.
ಏ ಹೋಗಲ್ಲ.
ಏ, ಶಿವು ಬಿಟ್ಟಿಲ್ಲೇನೋ ಕೂದಲ, ಅದಕ್ಕೆ ನಾನು ಹಂಗೆ ಬಿಡ್ತೀನಿ ಅಂತಾನೆ. ಓದೋ ಹುಡ್ರನ್ನೆಲ್ಲ ದಿಪ್ ತಪ್ಪಿಸ್ತಿಯಲ್ಲ ಲೇ, ಕೂದಲ ನೋಡಲೇ ಹೆಂಗದವಲಿ. ಹಾಂ.
ನಿನಗೆ ಬೆಳೆಸ್ಕೊಳಕ್ ಬರಲ್ಲ, ನಾನೇ ಮಾಡೋಣ.
ಅಲೇ, ನೀನ್ ನೋಡಿ ಅವನು ಕಿವಿ ಮೇಲೆಲ್ಲ ಕೂದಲ ಬಂದ, ಅಯ್ಯೋ ಶಿವು ಬಂದಿಲ್ಲ ಅಂತಾನೆ ಅವನು.
ಬಂದಿಲ್ಲ. ಏನ್ಲೇ ನಿಂದು?
ಏನಿಲ್ಲ, ಕಟಿಂಗ್ ಮಾಡ್ಸಂಬ ಕ್ಲೀನಾಗಿ ಕಟಿಂಗ್ ಮಾಡ್ಸಂಬ ಫಸ್ಟ್ ಹೋಗಿ.
ನಾ ಮಾಡ್ಸಲ್ಲಪ್ಪ.
ಹ್ಮ್ ಹ್ಮ್ ಏ, ನೀನೇನು ಹುಡುಗಿಯೇನೋ ನಾನು ಕರ್ಕೊಂಡು ಹೋಗಕ್ಕೆ?
ನಿಮ್ಮ ಹುಡುಗಿನಾದ್ರೂ ಕರ್ಕೋದಕ್ಕಿಯ?
ನಮ್ಮ ಹುಡುಗಿ ಎಲ್ಲದಳೆ?
ಅಯ್ಯಾಳಲ್ಲ.
ನನಗೆ ಹುಡುಗಿ ಇಲ್ಲಪ್ಪ ಸ್ವಾಮಿ. ಹುಡುಗಿ ಒಂದು ಅಲ್ಲಿ ನಿಂತ್ಕೊಂಡತ್ ನೋಡು, ಒಂದು ಇಲ್ಲೈತಾ ಹುಡುಗಿ, ಒಂದು ಅಲ್ಲೈತಾ, ಒಂದು ವೈಟ್ ಹುಡುಗಿ, ಒಂದು ಕೆಂಪನ ಹುಡುಗಿ, ಒಂದು ನೀಲಿ ಹುಡುಗಿ ಐತಿ. ಮೂರು ಹುಡುಗಿಯರು ಅದಾರ ನನಗೆ. ಬನ್ನಿ, ಇವಾಗ ದನಗಳನ್ನೆಲ್ಲ ಹೊರ ಕಟ್ಟೋಣ. ಮಳೆ ನಿಂತತಿ, ಬೆಳಗ್ಗೆಯಿಂದ ಮಳೆ ಫುಲ್ ಜೋರಾಗಿತ್ತು. ಅದಕ್ಕೆ ದನಗಳಿಗೆಲ್ಲ ನೀರು ಕುಡಿಸಿ ಹೊರ ಕಟ್ಟಿ ಆಮೇಲೆ ಸಿಗುವ. ಸೊ ಇವಾಗ ಸಗಣಿ ಎಲ್ಲ ಹೊಡೆದಾಯ್ತು, ದನಗಳನ್ನೆಲ್ಲ ಹೊರ ಕಟ್ಟಿ ಸಗಣಿ ಹೊಡೆದೆ. ನಮ್ಮ ಗುಂಡುಗೆ ನೀರು ಇಟ್ಟಿನಿ. ಬೇಡನೋ ನೀರು? ಸರ್ಗ ಕಡೆಗೆ ಸರ್ಗ ಸರ್ಗುಂಡ ಸರಿ ಸರ್ಗಡಿ ಸರ್ಗ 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 ಸರ್ಗ. ಬರೀ ಇನ್ನೊಂದು ಸ್ವಲ್ಪ ನೀರಿಟ್ಟು ಹುಲ್ಲಾಕಿ ಊಟ ಮಾಡೋಣ ಬರ್ರಿ. ಊಟದ ಟೈಮ್ ಬಂದು ಆಲ್ರೆಡಿ 3:30, 3:30.
ಊಟ ಟೈಮ್ ಅಂತ ಊಟ ಟೈಮ್ ಟೈಮ್ ಎಷ್ಟಾಗೈತಿ ಅಂತ ಮಾಡಿದ್ದು?
ಹಾಂ,
ಊಟ ಟೈಮ್ ಅಂತೀಯಲ್ಲ, ಟೈಮ್ ಎಷ್ಟಾಗೈತಿ?
ಏನ ಟೈಮು 3 ಗಂಟೆ, 3:30.
3:30. ಮತ್ತೆ ನಿಮ್ಮ ಕಡೆಯಿಂದ ನಾವು ಅಷ್ಟು ತನಕ ಇರ್ಬೇಕು.
ಏನ?
ನಿಮ್ ಕಡೆಯಿಂದ ನಾವು ಅಷ್ಟು ತನಕ ಇರ್ಬೇಕು.
ನಿನಗೆ ಯಾರು ಕಾಯಿ ಅಂತ ಹೇಳಿದ್ರು? ಹಾಂ ಪುಷ್ಪ, ನಿನಗೆ ಯಾರು ಕಾಯಿ ಅಂತ ಹೇಳಿದ್ರವ?
ಉಣ್ಣ ಕುತ್ಕೊಂಡ ಬರ್ತೀರ. ಅಲ್ಲಪ್ಪ, ನಾವು ಉಣ್ಣ ಕುತ್ಕೊಂಡಾಗ ಒಳ್ಳೆ ಬರೋದು.
ಉಣ್ಣ ಕುತ್ಕೊಂಡಾಗ ಊಟ ಆದ್ಮೇಲೆ ನೀರು ಕೊಡೋಕು.
ಅಯ್ಯ, ಅಲ್ಲಿ ತನಕ ಸುಮ್ಮನೆ ಇರ್ತೀವಿ. ಬೆಳಗ್ಗೆ ಎಲ್ಲ ಏನೋ ಮಾಡಕ್ ಹೋದಾಗ ಕಾಯಿ ಅಂದಿದಿ.
ಏನು?
ಏನೋ ಮಾಡಕ್ ಹೋದ್ನೆ ಬೆಳಗ್ಗೆ, ಅವಾಗೆ ಕೈ ಅನ್ಲಿಲ್ಲ ನೀನು.
ಹ್ಞೂ. ಕಾಯಿ ಅಂದ್ರೆ ಏನಂದೆ?
ನೀಡೋದ್ ಬಿಟ್ಟು ಅರ್ಧಂಬರ್ಧ ಮಾಡಿ ಹೋಗಿದೀಯಲ್ಲೇ ಅಮ್ಮಿ ಅಂತ.
ಬರ್ರಿ ಮೇಯನ. ದನಗಳಿಗೆಲ್ಲ ಮೇವಾಗ್ ಬಂದೆ, ದನಗಳಿಗೆಲ್ಲ ಮೇವಾಗ್ ಬಂದೆ, ನಾವು ಮೇಯನ. ಸೊ ನಮ್ಮಮ್ಮ ಇವಾಗ ಸಂತೆ ಹೊಂಟಾರೆ. ಏನೋ ಹೇಳಿದೆ ಹೇಳ.
ಮಗನೇ, ನಿಂದು 10 ನಿಮಿಷದ ಸಂತೆ, ನಂದು 1 ಗಂಟೆ ಸಂತೆ.
ನಾನು ಹೋಗೋಕೆ ಕಳ್ಸಿದ್ರೆ ನೀವೇ ಹೋಗ್ತೀರಿ ಮತ್ತೆ.
ಹೋಗ್ಬೇಕಪ್ಪ, ಕಲ್ತಂಗ ಆಕತಿ.
ಏನ್ ಕಲಿಬೇಕು?
ಎಲ್ಲ ಜೀವನದಾಗ.
ಯಾಕೆ ಸಂತೆ ಮಾಡೋದ್ ಕಲಿಬೇಕು ನಾವು?
ಎಲ್ಲ.
ಯಾಕೆ?
ಯಾಕೆ ಅಂದ್ರೆ ಹೆಂಗೆಂಗೆ ಅಂತ ಗೊತ್ತಾಕತಿ, ಏನೇನ್ ತಗೊಂಡ್ರೆ ಹೆಂಗೆಂಗ್ ರೇಟ್ ಅಂತ, ಒಳ್ಳೇದ್ಯಾವ್ದು ಕೆಟ್ಟದ್ದು ಯಾವ್ದು, ಯಾವ್ದು ಯಾವ ರೇಟು ಅಂತ.
ಹೆಂಗ್ ಬೇಡಲ್ಲ. ನಾನು ಯಾಕೆ ತರ್ಬೇಕು?
ನೀನೇ ತರ್ಬೇಕು. ಈಗ ನಮ್ಗೆ ವಯಸ್ಸಾತಲ್ಲಪ್ಪ, ನೀನೇ ಮಾಡ್ಬೇಕು.
ಮದುವೆ ಮಾಡಲ್ಲ ನನಗೆ.
ಮಾಡೋಣ ಮಾಡೋಣ.
ತರ್ತಾರ ಅವಾಗ.
ಅವರೆಲ್ಲ ಹೋಗಲ್ಲ ಈಗಿನ ಹುಡುಗಿಯರು.
ಹಾ, ಈಗಿನ ಹುಡುಗಿಯರು ಹೋಗಲ್ಲ ಅಂದ್ರೆ ನಾನು ಹೋಗ್ಬೇಕಾ?
ಈಗಿನ ಹುಡುಗರು ಹೋಗ್ಬೇಕು.
ನಾನು ಹೋಗ್ಬೇಕಾ?
ಹೋಗ್ಬೇಕು.
ಬಾರಿ ಬಿಡಮ್ಮಿ ನೀನು. ಎಷ್ಟೇ ಆದ್ರೂ ಹೆಣ್ಮಕ್ಳು ಹೆಣ್ಮಕ್ಳಿಗೆಲ್ಲಪ್ಪ ಸಪೋರ್ಟು. ಈ 1.5 ವರ್ಷ ಆದ್ ನಾನು ಸಂತೆ ಮಾಡಕತ್ತೆ, ಹೌದಿಲ್ಲ?
ಹೌದು, ಮಾಡಿಲ್ಲ ಅಂತ ಯಾರು ಹೇಳಿದ್ರಪ್ಪ? ಮಾಡಿದೀಯ.
ಅದಕ್ಕೆ ಇವಾಗ ಬಿಟ್ಟಿರೋದು, ಹೋಗ್ಬೇಡ ಹೋಗು ಅಂತ.
ಕೈಯೆಲ್ಲ ಕುತ್ತಿಗೆಲ್ಲ ನೋಯ್ತು ತಲೆ ಮರೆ ಕೈ ನೋವಾಗಿ ಬಿಡತ್ತಪ್ಪ ನಂಗೆ. ರೊಟ್ಟಿ ಮಾಡಿ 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 ಕೈ.
ಏನೋ ರೊಟ್ಟಿ. ಸೊ ಏನಪ್ಪ ಅಂದ್ರೆ ನಾನು ಈಗ ಒಂದೂವರೆ ವರ್ಷದಿಂದ ಸಂತಿಗೆ ನಾನೇ ಹೋಗಿದ್ದೆ. ಇವಾಗ ಇವಾಗ ನಾನು ಹೋಗ್ತಿಲ್ಲ, ನಮ್ಮ ಅಮ್ಮ ಕಳಿಸ್ತಾ ಇದೀನಿ. ಅದಕ್ಕೆ ನೋಡ್ರಿ ಫುಲ್ ಸಿಟ್ ಮಾಡ್ಕೊಂಬಿಟ್ಟತ್ ನಮ್ಮಮ್ಮ. ಒಂದ್ ಈಗ ಸಂತಿ ಹೋಗೋದಿ ಅಂತ ಮಗದಾಗ ನೋಡು ದುಃಖ ಹೆಂಗ್ ಕಾಣ್ತೈತಿ. ಏನ್ ಬೇಕಲೆ?
ಬೋಟಿ ಬೋಟಿ
ಏನ್ ಬೇಕಲೆ?
ಬೋಟಿ ಬೋಟಿ ಬೋಟಿ.
ಏನ್ ಬೇಕು? ಬೋಟಿ. ಏನ್ ಮಾಡ್ತಿ ಬೋಟಿನ? ನಿಮ್ಮ ಆಂಟಿಗೆ ಹೇಳಕ್ ಮತ್ತೆ. ಬೈಲ್ ಬೈಲ್ ಶೀಶಾ, ಏ ಶೀಶಾ ಬೈಲ್ ಬೈಲ್ ಬೈಲ್. ನಿಮ್ಮ ಆಂಟಿ ಹೋಗಾಯ್ತು ಹೇಳ ಬಾ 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 ಬಾ. ತಡಿ ತಡಿ ತಡಿ, ಹೇಳು
ಆಂಟಿ ಆಂಟಿ, ಒಂದ್ ಬೋಟಿ ತಕೊಂಬಂಡು 20 ರೂಪಾಯಿ ಆಟಿಗೆ.
ಹೇಳು ಹೇಳು. ಎಲ್ಲೇ ಬೋಟಿ? ಕೈ ಏನಾಗೈತೆ ಶೀಶಾ?
ಕೊಯ್ದೈತಿ.
ಎಲ್ಲಿ ಕೊಯ್ದೈತಿ? ತೋರ್ಸು ತೋರ್ಸು ಮಗು. ಏನ್ ಬೆವತ್ ಬಿಟ್ಟಿ ಫುಲ್ಲು. ಸುಸ್ತಾಗಿ ಅಲ್ಲ. ತೋರ್ಸು ಕೈ ಏನಾಗೈತಿ ತೋರ್ಸಲೇ. ನೋಡ್ದನ್ ತೋರ್ಸಲ್ಲ ನಾನು, ತೆಗಿಯಲ್ಲ ಬಿಚ್ಚಲೆ. ಏಯ್ ಡಾಕ್ಟ್ರಿಗೆ ಫೋನ್ ಮಾಡು, ಡಾಕ್ಟ್ರಿಗೆ ಫೋನ್ ಮಾಡು, ಆಂಬುಲೆನ್ಸಿಗೆ ಕರ್ಸ್ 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 ಕರ್ಸ್. ಸೀರಿಯಸ್ ಸೀರಿಯಸ್ ಸೀರಿಯಸ್, ಆಂಬುಲೆನ್ಸಿಗೆ ಕರ್ಸ್. ಅಯ್ಯೋ ಅಯ್ಯೋ, ನಮ್ಮ ಶಿಶು ನೋಡ್ರಿ ಎಂಥ ಇಂಜುರಿ ಆಗೈತಿ ಅಂದ್ರೆ. ಲೇ ಇದು ಯಾಕಕ್ಕೆಂದು ಹೇಳಲೆ ನಾನು? ಕೈಗೆ ಯಾಕಕ್ಕೆಂದು ಹೇಳಲೆ ಬಟ್ಟೆನಾ? ಸ್ಕೂಲಾಗ ಇದು ನೋಡಿರಿ ಹೋಮ್ವರ್ಕ್ ಬರಲ್ಲದ್ರಿ ಸ್ವಲ್ಪ ಸಿಂಪತಿ ತೋರ್ಸಕ್. ಏಯ್ ಚಾ ಬದ್ಮಾಶ್ ಬಚ್ಚಾ ಬದ್ಮಾಶ್, ಹೌದಿಲ್ಲ ಲೇ?
ಇಲ್ಲಲೇ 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 ಇಲ್ಲ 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 ಇಲ್ಲಪ್ಪ, ನೀವು ನಿಮ್ಮಂಗ್ ಮಾಡೋಣ.
ಹೌದಿಲ್ಲ, ನಾಟಕ ಮಾಡ್ದಂತಾನೆ ನೀನು ಅವನ ಜೊತೆಗೆ ಅಗಲಕಾಯಿ ಬೇಂಕಾಯಿ. ಹೌದಿಲ್ಲ ಹೇಳು, ಹೇಳಲ್ಲ ಹೇಳಲ್ಲ ನಮ್ಮಂಗ.
ಗೊತ್ತಿಲ್ಲ ಗೊತ್ತಿಲ್ಲ, ನಿಮ್ಮಂಗ್ ಗೊತ್ತ ಇಲ್ಲಪ್ಪ.
ತೋರ್ಸ್. ಅದಕ್ಕೆ ತಾನೇ ಶೇಷ ಹಂಗ್ ಮಾಡ್ತಿರೋ ನೀನು.
ನೋಡಿ ಗೈಸ್, ನೋಡಿ ಗೈಸ್, ಇಲ್ಲಿ ನೋಡಿ ಗೈಸ್.
ಈಗ ನಾಕೆ ಅಯ್ಯೋ ಅಲ್ಲಿ ಹಂಗ್ ತೋರ್ಸಿರೋ ಹಿಂಗಿದೆ. ಇಲ್ಲಿ ನೋಡಿ ನೋಡಿ ಗೈಸ್, ಇಂಥ ದೊಡ್ಡ ಇಂಜುರಿ. ಪಾಪ ಮಗು, ಬ್ಯಾಂಡೇಜ್ ಮಾಡಿಸ್ಕೊಂಬರ್ನ, ಹೊಲಿಗೆ ಹಾಕ್ಸಣ.
ಬಾ ಬಾ ಬಾ, ಹೋಗೋಣ ಹೋಗಂಬ.
ಲೇ ಇಂಥ ಗಾಯ ಎಷ್ಟ್ ಮಾಡ್ಕೊಂಡಿಲ್ಲ ಲೇ ನಾನು ಶೀಶಾ. ಇಷ್ಟುದ್ದಾಗ ಒಯ್ದಿದ್ ಬೆನ್ನಾಗಿ ಒಳ್ಳೆ ಹೊಲಿಗೆ ಹೆಂಗೆ ಅಣ್ಣ ವಾಂಡ ನಿಮ್ ಗುರು.
ಹ್ಮ್ ಹ್ಮ್ ಹ್ಮ್
ಇಪ್ಪಟ್ಟು ಅಡಿ ಬೈಲಿ ಇಪ್ಪಟ್ಟು ನಮ್ಮ ಶಿಷ್ಯಗೆ ಚಾಲ್ತಿ ಮಾಡೋಣ ಅಂತ ಸಂತಿಗೆ, ಸಂತೆ ಹೋಗೋಕೆ.
ಅದೇ.
ನಮ್ಮ ಶಿಷ್ಯ ಸಂತಿ ಕಳ್ಸೋಣ ಅಂದ್ರೆ ಒಂದು ಪ್ರಾಬ್ಲಮ್ ಏನ್ ಗೊತ್ತಾ? ನಮ್ಮ ನಮ್ಮ ಮನೆಗೆ ಸಂತೆ ವಾರಕ್ಕೆ 500 ರೂಪಾಯಿ ಸಂತೆ ಬೇಕು. ಅದ್ರಾಗ 500 ರೂಪಾಯಿ ಇವನಿಗೆ ಕೊಟ್ಟು ಕಳಿಸಿದ್ರೆ 300 ರೂಪಾಯಿ ಇವನೇ ತಿಂತಾನೆ. ಆಮೇಲೆ ಉಳಿದಿದ್ದು ಗಿಳಿದಿದ್ದು ಎಲ್ಲ ತಗೊಂಬಂದು 500 ರೂಪಾಯಿ ಸಂತೆ ಅಂದ್ಬಿಡ್ತೀಯಲ್ಲ ನೀನು, ಅದೇ ತಾನೇ ಮಾಡೋದು. ಇವಾಗ ಅಂಗಡಿಗೆ ನಮ್ಮ ಮನೆಗೆ ನಮ್ಮ ಅಜ್ಜಿ ನಮ್ಮ ದೊಡ್ಡಪ್ಪ ಎಲ್ಲಡಿಕೆ ಹಾಕ್ಯಂತಾರೆ, ಇವ್ರ ಅಪ್ಪಾಜಿ ನಮ್ಮ ಅಜ್ಜಿ ಎಲ್ಲಡಿಕೆ ಹಾಕ್ಯಂತಾರಲ್ಲ, 20 ರೂಪಾಯಿ ಕೊಟ್ರೆ 5 ರೂಪಾಯಿ ಎಲೆ ತಗೊಂಬಂದು 15 ರೂಪಾಯಿ ನುಂಗ್ಬಿಡ್ತಾನೆ ನಂಗೆ.
15 ಅಲ್ಲ, 15 ರೂಪಾಯಿ ಎಲ್ಲ ತಂದು
15 ರೂಪಾಯಿ ಎಲೆ ತಂದು ನೋಡ್ರಿ, ಅವ್ನ ಬಾಯಿಗೆ ಬರ್ತೈತಿ ಸತ್ಯ. 15 ರೂಪಾಯಿ ಎಲೆ ತಂದು 5 ರೂಪಾಯಿ 5 ರೂಪಾಯಿ ಅವ್ನು ನುಂಗ್ತಾನೆ. ಲೆಕ್ಕ ಹಾಕಿದ?
ಹ್ಮ್.
ಏನು ಕೊಟ್ಟು ಉಳ್ಸೋದ್ರಾಗ ಮಾತ್ರ ಎತ್ತಿದ ಕೈ ಹಂಗೆ ಕಟ್ ಮಾಡ್ತಾನೆ, ಹಂಗೆ ಹಂಗೆ ಬ್ಲೇಡ್ ಹಾಕ್ತಾನೆ ಶಿಶ. ಬಿಡಲೆ.
ಏನು?
ನಮಗೆ ಕೆಸ್ರೈತಲೇ ಶಿಶಾ, ಹಿಡ್ಕೊಂಬರ್ಲಿ ಕೈಯ, ಕೈ ಕೊಡಲೆ ಇಲ್ಲಿ, ಕೈ ಕೊಡಲೆ, ಕೈ ಕೊಡಲೆ, ಕೈ ಕೊಡಲೆ, ಕೈ ಕೊಟ್ಟು ಎಳ್ಕೊಳಲೆ. ಫೋನ್ ಬೀಳ್ ನೀನು ಬಿಡಿಸ್ತೀಯ, ಬಿಡಿಸ್ತೀಯ? ಬಾರ್ಲೆ ಶಿಶಾ, ಬಟ್ಟೆ ಕೊಳಗ ಶಿಶಾ, ಕೈ ಕೊಡಲೆ, ಎಳ್ಕೊಳ್ಳಲೆ, ಎಳ್ಕೊಳ್ಳಲೆ. ನನಗೆ ಬೀಳಿಸ್ತೀಯ? ನೋಡಿ ಶಿಶಾ, ರಕ್ತ ರಕ್ತ ನೋಡಿ.
ಬಟ್ಟಲ್ ಬಂಡಲೆ. ಏ ನೀನಾರು ನೀನ್ ಕೈನೇ.
ನೋಡು ರಕ್ತ. ರಕ್ತ ಬರ್ತಿತ್ತಾನೆ.
ಇಲ್ಲ ಇಲ್ಲ. ಈಗ ನಾನು ನಮ್ಮ ಅಣ್ಣಗೆ ಭಾರಿ ಹಿಂಸೆ ಕೊಟ್ಟಿವಿ ಅಂದ್ರೆ ಕೊಟ್ಟಿವಿ.
ಆಗಲ್ಲ, ನಾನೇ ಮಾಡಿನ ಹೋಗಲ್ಲ.
ಕೈ ಕೊಟ್ಟಿಲ್ಲ.
ಕೈ ಕೊಟ್ರೆ ನೀನ್ ನನಗೆ ಹೇಳಿದ್ದೆ, ನೀನ್ ಕೈ ಕೊಡ್ಬೇಡ ಅಂತ.
ಓ ನನ್ ದಾಸದ್ದು.
ನೀ ಮನ್ ಬೀಳ್ತದ, ಅದಕ್ಕೆ ಹಿಡ್ಕೊಂಡೆ.
ಏ ಬಿದ್ದ ಬಿದ್ದ ನಾನಿಗೆ ಏನಾಗದು? ಬಳೆ ಒಂಚೂರು ಸರಿ ಹೋಗೋದು. ಏನೋ ಮಿಸ್ ಎಲ್ಲ ನೋಡ್ತಾರ ಬಾ.
ಮಿಸ್ ಎಲ್ಲ ನೋಡ್ತಾರ.
ಬಾ.
ಯಾವ ಮಿಸ್ ನೋಡ್ತಾರೆ?
ಮಂಜುಳಾ ಮಿಸ್ ನೋಡ್ತಾಳೆ, ಇದು ಹಿಂದಿ ಮಿಸ್ ತರ ನೋಡ್ತಾಳೆ, ಅಲುಮ ಮಿಸ್.
ಎಲ್ಲ ಹೋಗ್ತಾರ ನೋಡಲ್ಲಿ.
ಈ ವ್ಲಾಗ್ ಇಲ್ಲಿಗೆ ಮುಗ್ಸೋಣ, ಮತ್ತೆ ನಾಳೆ ಬೆಳಗ್ಗೆ ಕಂಟಿನ್ಯೂ ವ್ಲಾಗಲ್ಲಿ ಸಿಗೋಣ. ಎಲ್ರಿಗೂ ಬಾಯ್. ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬರ್ರಿ ಇವಾಗ ತಿಂಡಿ ತಿನ್ನೋಣ, ಟೈಮ್ ಆಗೈತೆ. ಬನ್ನಿ ಇವಾಗ ತಿಂಡಿ ತಿನ್ನುವ. ಏನು ಮಾಡ್ತಾ ಇದ್ದೀರವ್ವ?
ದೋಸೆ ಮಾಡುವ.
ದೋಸೆ.
ದೋಸೆ ಮಾಡುವ.
ದೋಸೆ.
ನಮ್ಮ ಶಿಷ್ಯ ಫುಲ್ ಖುಷಿಯಾಗಿ ಹೋಗಿದ್ದಾನೆ.
ಏಕೆ?
ಏನಿಲ್ಲ, ಯಾಕೋ ಖುಷಿ ಖುಷಿಯಾಗಿ ಹೋಗ್ತಾನೆ.
ಅಯ್ಯೋ ಒಕನ ಮಾತದ್ ನಂಗೆ ಓಡೋತಪ್ಪ ಹೊರಂಗೆ.
ಇನ್ನೇನು ಹೋದ್ನಪ್ಪ.
ಇವತ್ತೇ
ಏ ಬೇಗ ಇಲ್ಲ, ಏನಾರು ಆಗತ್ತೆ ಅಂತ ಸುಮ್ಮನೆ ಮಾಡ್ತಾನೆ.
ಇವತ್ತೇ ನೀರು ಕೊಡ್ತೀಯಾ?
ಹ್ಞೂ, ನೀರು ಕುಡ್ಕೊಂಡಿದ್ಯಪ್ಪ.
ಏನೋ ಮಿನಾಕ, ನಿನ್ ಮಗನ್ ಸೀಕ್ರೆಟ್ ಏನ್ ಇವತ್ತು?
ಏ, ಏನಿಲ್ಲ ಸುಮ್ಮನೆ.
ಏನ್ ದುಡ್ಡು ಕೊಟ್ಟು ಕಳ್ಸಿದ್ಯಾ?
ಕೇಳ್ದೆ ಅತ್ತೆ ಮುಂದೆ ಕೈ 5 ರೂಪಾಯಿ ಎತ್ಕೊಂಡವ್ರು ಅತ್ತೆ ಮುಂದಕ್ಕೆ.
ಐ ಕೈಯ ಕೊಟ್ರೆ ಕೈ ತಿಲ್ಲ. 5 ರೂಪಾಯಿ.
ಕೇಳ್ದ ಕೊಡಲ್ಲ ಅಂದೆ. ಅದು ಏನಾಗಲ್ಲ ತಗ, ತಿನ್, ನಾನು ತಿಂತೀನಿ ತಗಪ್ಪ, ಬೇಡ.
ಬಾರಿ ಬಿಡಮ್ಮಿ ನೀನು.
ತಾಳಿ.
ನೀನು ದೋಸೆ. ಇವಾಗ ಏನಪ್ಪ ಕೆಲಸ ಅಂದರೆ ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡೆ, ನಮ್ಮ ಯೂನಿಫಾರ್ಮ್ ಎಲ್ಲ ಚೇಂಜ್ ಮಾಡ್ಕೊಂಡು ನಮ್ಮ ಹೊಲ ರೊಟೇಟ್ ಹೊಡ್ಯಕ್ಕೆ ಹೋಗ್ಬೇಕು. ರೊಳ್ಳೆ ಒಂದು ಮಕ ಇವಾಗ ಹೊಡೆದ್ ಬಿಟ್ರೆ ಆಮೇಲೆ ಎಲ್ಲ ಹುಲ್ಲೆಲ್ಲ ಕೊಳಿತತಿ. ಈ ಸತಿ ಹುಲ್ಲೇರಿಲ್ಲ ಮಳೆ ಬಂದಿದ್ರಿಂದ. ಗಾಡಿ ಎಲ್ಲ ರೆಡಿ ಮಾಡಿ ನಿಲ್ಸಿನಿ. ಸೀದಾ ಬರ್ರಿ ಹೋಗೋಣ, ಸೀದಾ ಹೊಲ್ದ ಹತ್ರ ಹೋಗಿ ಸಿಗೋಣ. ಶಿವ ಅಂತ ಹೊಲಕ್ಕೆ ಹೊರಟ್ರೆ ಫುಲ್ಲು ಮಳೆ. ಸೊ ಬಂದೆ ನಮ್ಮ ಹೊಲ್ದ ಹತ್ರ. ಇದೇ ಹೊಲ ಹೊಡಿಬೇಕಾಗಿರೋದು. ಹುಲ್ಲೆಲ್ಲ ನೋಡ್ರಿ ಹೆಂಗೈತಿ ಅಂತ. ಆ ಕಡೆ ಎಲ್ಲ ಹುಲ್ಲೇರಿದ್ವಿ, ಅಲ್ಲಿ ನೀರಿಲ್ಲ. ನೀರು ನಿಂತ ಹತ್ರ ಇದೊಂದು ಸೀಳು ಅಷ್ಟು ಹೊಡಿಬೇಕು. ಎರಡು ಸೀಳು ಇರೋದಿದ್ದು, ಇದೊಂದು ಸೀಳು ಅಷ್ಟು ಹೊಡಿಬೇಕು. ಬರ್ರಿ, ಗಾಡಿ ರೆಡಿ ಮಾಡಿ ನಿಲ್ಸಿನಿ. ಸೀದಾ ಹೊಲ ಹೊಡೆದಾದ ಮೇಲೆ ತೋರಿಸ್ತೀನಿ ಹೆಂಗೈತಿ ಅಂತ. ಮಳೆ ಬೇರೆ ಫುಲ್ಲು ಬರ್ತೈತೆ ಜೋರಾಗೆ. ಜರ್ಕಿನ್ ಹಾಕ್ಕೊಂಡು ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಏನಪ್ಪ ಅಂದ್ರೆ ಒಂದ್ ಎರಡು ಮಡಿ ಹೊಡೆದೆ. ಅಷ್ಟೊತ್ತಿಗೆ ನಮ್ಮ ಗಿರಿ ಒಂದ ಸಾಹೇಬ್ರು ಗಾಡಿ ಹೊಡಿತೀನಿ ಅಂದ್ರು. ನೀರಿನ ಬಾಟ್ಲಿ ಬೇರೆ ಉದ್ರಿ ರೋಟ್ರಿ ಸಿಕ್ಕಂದು ಚಪಟಿದ್ ಬಿಡತಿ. ನಾವು ನೀರು ತಗೊಂಬರೋಣ. ನಮ್ ಗಿರೀಶ್ ಅಷ್ಟೊತ್ತಿಗೆ ಗಾಡಿ ಹೊಡಿತಿರ್ತಾನೆ. ನಿಧಾನ ಕುಡಿಬೇಕು. ಬರ್ರಿ, ಕುಡಿಯಕ್ ನೀರಿಲ್ಲ, ಕುಡಿಯಕ್ ನೀರು ತಗೊಂಬರಕ್ ಹೋಗೋಣ. ಇದು ಮಳೆ ಅಂತೂ ಬಿಡಂಗಿಲ್ಲ. 5 ನಿಮಿಷ ಬರ್ತತೆ, 5 ನಿಮಿಷ ಹೋಗತ್ತೆ, 5 ನಿಮಿಷ ಬರ್ತತೆ, 5 ನಿಮಿಷ ಹೋಗತ್ತೆ. ಅಲ್ಲಿ ನಮ್ ಗಿರಿ ಗಾಡಿ ಹೊಡಿತದಾನೆ. ಬರ್ರಿ, ಸೀದಾ ಮನೆಗೆ ಹೋಗಿ ನೀರು ತಗೊಂಡ್ ಬರೋಣ. ಸೊ ಬಂದೆ ಹೊಲದ ಹತ್ರ ನೀರು ತಗೊಂಡು. ಮತ್ತೆ ಮಳೆ ನೋಡ್ರಿ ಅಲ್ಲಿ ಹೆಂಗ್ ಸ್ಟಾರ್ಟ್ ಆಗೈತಿ ಗುಡ್ದ ಹತ್ರ. ಫುಲ್ ಬೆಳ್ಳಗೈತೆ ಮೋಡ. ಇದು ನಮಗೆ ಹೊಲ ಹೊಡೆಯಕ್ಕೂ ಬಿಡ್ತಿಲ್ಲ, ಆಯ್ತಲ್ಲ, ಮನೆಗೆ ಇರಕ್ಕೂ ಬಿಡ್ತಿಲ್ಲ. Full problem. ನಮ್ ಗಿರೀಶ್ ಏನೋ ಮಾಡಿದಾನೆ ಟ್ಯಾಕ್ಟ್ರಿ. ಬನ್ನಿ, ಅಲ್ಲಿ ಹೋದಿ ಮೇಲೆ ನೋಡೋಣ ಏನಾಗೈತಿ ಅಂತ. ಎಲ್ಲ ಕಾರಲ್ಲಿ, ಬೈಕಲ್ಲಿ, ಟ್ರೈನಲ್ಲಿ ವ್ಲಾಗ್ ನೋಡಿರ್ತೀರ. ನಾವು ಸ್ಪೆಷಲ್ ಸ್ವಲ್ಪ ಟ್ರ್ಯಾಕ್ಟರ್ ವ್ಲಾಗ್ ಮಾಡ್ತಾ ಇದೀವಿ ನೋಡ್ರಿ. ಇದೊಂದ್ ಮಡಿ ಆಯ್ತು, ಮುಗೀತು. ಅಲ್ಲಿಂದ ಹೊಡ್ಕೊಂತ ಬಂದೀನಿ ಅಷ್ಟು. ಇದೊಂದ್ ಸ್ವಲ್ಪ ಹೊಡೆದ್ರೆ ಬಗೆಹರಿದೋತು. ಆ ಕಡೆದೇನು ಹುಲ್ಲೆಲ್ಲ ಏರೈತಿ, ಆ ಕಡೆ ನೀರು ಇಲ್ಲ, ಹೊಡಿಯಕ್ ಈಗ ಆಗಲ್ಲ. ಒಂದೆರಡು ಸಸಿ ಮಡಿ ಬಾಡಿಗೆ ಹೊಡೆಯೋದೈತಿ, ಇದು ಮುಗಿಸಿ ಹೋಗುವ. ನೋಡ್ರಿ, ರೋಟಾವೇಟರ್ ಫಾರ್ಮಿಂಗ್ ವ್ಲಾಗ್ಸ್. ಈ ತರ ವ್ಲಾಗ್ ಎಲ್ಲಿ ನೋಡಿರಲ್ಲ, ನಾನು ಮಾಡ್ತಾ ಇದೀನಿ. ಸ್ವಲ್ಪ ಸಪೋರ್ಟ್ ಮಾಡ್ರಿ ಅಷ್ಟೇ, ಇನ್ನೇನಿಲ್ಲ. ಸೊ ಮುಗೀತು ಇವಾಗೆಲ್ಲ ರೊಳ್ಳೆ ಹೊಡೆಯೋದು ಮುಗೀತು ನೋಡ್ರಿ. ಇದು ಇಲ್ಲಿ ತನಕ. ಇವಾಗ ಒಂದೆರಡು ಸಸಿ ಮಡಿ ಬಾಡಿಗೆ ಹೊಡೆದೈತಿ. ಬೇಗ ಹೊಡ್ಕೊಂಡು ಹೋಗಿ ಊಟ ಮಾಡ್ಬೇಕು, ಹೊಟ್ಟೆ ಹಸ್ಬಿಟ್ಟೈತಿ. ಟೈಮ್ ಆಲ್ರೆಡಿ ಅಲ್ಲೇ ಲೇಟ್ ಆಗೈತಿ, 1 ಗಂಟೆ ಮೇಲೆ ಆಗೈತಿ. ಮನೆಗೆ ಬಂದೆ ಇವಾಗ. ಮಮ್ಮಿ, ಪುಷ್ಪ, ಪುಷ್ಪ.
ವಾಪಸ್ ಬಿಡೋ ನೀನು.
ಏಕೆ? ಹಾಂ.
ನಾವು ರೆಸ್ಟ್ ಮಾಡೋಣ ಅನ್ನೋ ಬಂದು ಬರ್ತೀರ.
ಏನ?
ನಾವಿನ್ನೇನು ರೆಸ್ಟ್ ಮಾಡ್ಬೇಕು ಅನ್ನೋ ಟೈಮಾಗೆ ಬಂದ್ಬಿಡೋದು. ಅಷ್ಟೋ ತನಕ ಕಾದು ಕಾದು ಸಾಕಾಗಿರ್ತತಿ.
ಅದಕ್ಕೆ ಹ್ಞೂ, ಏನು ಮಾಡಕ್ಕೀಗ?
ಏನು ಮಾಡೋಂಗಿಲ್ಲ, ಕಾಯ್ಬೇಕಪ್ಪ ನಾನು.
ಏ ಬಾರಿ ಬಿಡಮ್ಮಿ ನಿಮ್ಮ ಕತೆ.
ಹ್ಞೂ.
ಅವ್ನು ಬೆಳಗ್ಗಿಂದ ಅದೇ ಹೇಳಿದ್ನಲ್ಲ, ಬೆಳಗ್ಗಿಂದ ಮಗ ಹೊಲ ಹೊಡ್ಯಕ್ಕೆ ಹೋಗ್ಯಾನೆ, ಸುಸ್ತಾಗಿರ್ತಾನೆ, ಹೊಟ್ಟೆ ಹಸಿತೈತಿ, ಊಟ ಮಾಡಿದ್ನೋ ಬಿಟ್ನೋ.
ಹ್ಞೂ. ಹ್ಞೂ. ನಾನು ಅದಕ್ಕೆ ಏನು ಹೇಳಿದೆ ನಿನಗೆ, ನಿಮ್ಮ ಪಪ್ಪುಗೆ?
ಹ್ಞೂ, ಏನು ಹೇಳಿದೆ?
ಅಲ್ಲೇ ಏನಾರ ಕೊಟ್ಟು ಹೇಳಿ ಬಿಟ್ಟು ಬರ್ಬೇಕು ಅಂತ ಹೇಳಿದೆ. ನೀನು ಯಾಕೆ ಬಂದೆ? ಮತ್ತೆ ಟೈಮ್ ನೋಡಿದೆ.
ಹ್ಞೂ, ಹೊಲ ಹೊಡೆಯೋದಾತು ಬಂದೆ.
ಹಂಗಂತ ಹೇಳಿದೆ ನಾನು. ಇನ್ನೂ ಅರ್ಧ ಹೊಡೆದೈತಿ ಅಂತ.
ಹ್ಞೂ, ನಾ ಅಷ್ಟು ಮುಗಿಸ್ಕೊಂಡೆ ಬಂದಿದ್ದು.
ಅದಕ್ಕೆ ಮತ್ತೆ ಅಲ್ಲೇ ಏನಾರ ಕೊಡ್ಸು. ಇನ್ನೇ ಒಬ್ರು ಯಾರ ಐತಂತ ನೋಡಕ್ಕ.
ಎಲ್ಲ ಎಲ್ಲ ಹೊಡ್ಕೊಂಡೆ ಬಂದೆ.
ಅವ್ರು ಅದಕ್ಕೆ ಅಲ್ಲೇ ತಿಂದು ಏನಾರ ಹೊಡಿ ಅಂದ್ರು ಶಿವ.
ಯಾರು ತಂದು ಕೊಡ್ತಾರೆ ಇಲ್ಲಿ ನಮ್ಮ ಕಡೆ? ಯಾರು ಹೊಲ್ದಾರ ಯಾರು ಊಟ ತಂದು ಕೊಡಲ್ಲ ಗಾಯ್ಸ್.
ಶಿವ ಹೇಳಿದ್ರೆ ನಾವು ಶಿವ.
ಯಾರಿಗೆ? ಶಿವಗೆ?
ಶಿವ ಹೇಳಿದ್ರೆ ಏನಾರ ತಂದ್ಕೊಡ್ತೀನಿ.
ಶಿವಗೆ ಹೇಳಿದ್ರೆ ತಂದು ಕೊಡ್ತಿದ್ದ, ಅದಕ್ಕೇನಲ್ಲ. ನೀನು ನೋಡಿ, ನೀನು ಹೆಂಗೆ ಮಾಡ್ತೀಯ? ಒಂದು ಖಾಲಿ ದೋಸೆ ಒಯ್ದು ಕೊಡೋಕೆ ಎಷ್ಟು ಮಾತಾಡ್ತೀಯ ಅಂದರೆ ಬಾರಿ ಬಿಡಮ್ಮಿ ನೀವು.
ಹ್ಞೂ. ಟೈಮ್ ಎಷ್ಟು? ಇನ್ನು ಮತ್ತವ್ರಿಗೆ ಟೀ ಮಾಡ್ಬೇಕು.
ಟೈಮ್ ಎಷ್ಟು?
4 ಗಂಟೆ.
ಟೈಮು 4 ಗಂಟೆ ಆಗೈತಿ. ನಿನಗೆ ಅದಿಲ್ಲ ಮಗ, 4 ಗಂಟೆ ಆದರೂ ಊಟ ಮಾಡಿಲ್ಲ.
ನಾವು ಹೇಳ್ತಾವೆ, ನಮ್ಗೆ ಇರ್ತೈತಿ, ಅಷ್ಟು ಟೈಮಿಗೆ ಬರ್ಬೇಕು ಬಿಟ್ಟು.
ಹ್ಞೂ, ಏನು ಎಷ್ಟು ಟೈಮ್? ಅಯ್ಯ, ಹೊಲ ಹೊಡೆದು ಬಿಟ್ಟು ಬರ್ಬೇಕಾ ಹೊಲ?
ನಾಳೆ ಮಾಡ್ತೀರ ಬರ್ತೈತಿ, ನಾಳೆ ಮಾಡ್ತೀರ ಬರ್ತೈತಿ, ನಾಳೆ ಕುಡಿಯೋಕೆ ಬರ್ತೈತಿ.
ಏನು? ಹ್ಞೂ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.
Bye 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 guys.